Ambani news ಟಿವಿಗೆ ಸ್ವಾಗತ. ಶ್ರೀ ಡಿ ದೇವರಾಜು ಅರಸು ಅವರ 110ನೇ ಜನ್ಮದಿನದ ಆಚರಣೆ. ದೇವರಾಜ ಅರಸು ಅವರು ಬಡವರು ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದರು. ಚಿಂತಾಮಣಿ ದೇವರಾಜ ಅರಸು ಅವರನ್ನು ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಕರೆಯುತ್ತಾರೆ. ದೇವರಾಜ ಅರಸು ಕರ್ನಾಟಕದ ಅಪರೂಪದ ರಾಜಕಾರಣಿ. ಅರಸು ಬಡವರು, ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದರು. ಅರಸು ಅವರು ಅಧಿಕಾರಕ್ಕೆ ಬರುವವರೆಗೂ ಹಿಂದುಳಿದ ವರ್ಗದವರಿಗೂ ಮೀಸಲಾತಿ ಇರಲಿಲ್ಲ. ಹಾವನೂರು ಆಯೋಗ ವರದಿ ತರಿಸಿ ಮೀಸಲಾತಿ ಜಾರಿ ಮಾಡಿದರು ಎಂದು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಆರ್. ಅಶೋಕ್ ಕುಮಾರ್ ಹೇಳಿದರು. ಚಿಂತಾಮಣಿ ನಗರದ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ನಗರಸಭೆ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹಾಗೂ ಸಮಾಜದ ಕಾರ್ಯಕ್ರಾಂತಿಯ ಹರಿಹರ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಡಿ. ದೇವರಾಜ ಅರಸುಗಳು 110ನೇ ಜನ್ಮದಿನಾಚರಣೆ ಸಮಾರಂಭ ಆಯೋಜಿಸಲಾಗಿದೆ. ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇವರಾಜ ಅರಸು ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದವರು, ಬಡವರ ಪರವಾಗಿ ಇದ್ದವರು. ಅಧಿಕಾರದಲ್ಲಿದ್ದಾಗ ನ್ಯಾಯ ಕೊಡಿಸಲು ಪ್ರಯತ್ನ ಮಾಡುತ್ತಿದ್ದರು. ಮಲ ಹೊರುವ ಪದ್ಧತಿ ನಿಲ್ಲಿಸುವ ಮೂಲಕ ಜೀತ ಪದ್ಧತಿಗೆ ಮಂಗಳ ಹಾಡಿದರು. ಅದಕ್ಕಾಗಿ ನಾವು ಅವರನ್ನು ಸಾಮಾಜಿಕ ನ್ಯಾಯ ಹರಿಕಾರ ಎಂದು ಕರೆಯುತ್ತೇವೆ ಎಂದು ತಿಳಿಸಿದರು. ದೇವರಾಜ ಅರಸು ಸಿಎಂ ಆಗಿದ್ದಾಗ ಹಾವನೂರು ಆಯೋಗ ರಚನೆ ಮಾಡಿದ್ದರು. ಉಳುವವರು ಭೂ ಒಡೆಯ ಎಂದು ಯೋಜನೆ ತಂದರು. ಇಂದಿರಾ ಗಾಂಧಿ ಅವರ ಬೆಂಬಲ ಜೊತೆಗೆ ಮಾತನಾಡಿದರು. ವಿಧಾನಸೌಧದ ಮೆಟ್ಟಿಲು ಹತ್ತುವವರನ್ನು ವಿಧಾನಸೌಧಕ್ಕೆ ಬರುವ ಹಾಗೆ ಮಾಡಿದರು. ಅರಸು ಬರುವವರೆಗೂ ಹಿಂದುಳಿದ ವರ್ಗದಲ್ಲಿ ಮೀಸಲಾತಿ ಇರಲಿಲ್ಲ. ಹಾವನೂರು ಆಯೋಗ ಮಾಡಿ ವರದಿ ತಯಾರಿಸಿ ಮೀಸಲಾತಿ ಜಾರಿ ಮಾಡಿದರು. ಕೇಂದ್ರದಲ್ಲಿ ಒಬಿಸಿಗೆ ಮೀಸಲಾತಿ ಇರಲಿಲ್ಲ. ಕರ್ನಾಟಕದಲ್ಲಿ ಕೊಟ್ಟ ಮೇಲೆ ಮಂಡಲ್ ಕಮಿಷನ್ ಜಾರಿ ಮಾಡಲು ಅನುಕೂಲ ಆಯಿತು. 1972ರಲ್ಲಿ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯಿತು. ಕಾಯಂ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಇದ್ದು, ಇದಕ್ಕೆ ದೇವರಾಜ ಅರಸು ಪ್ರಾಮಾಣಿಕ ಪ್ರಯತ್ನ ಮಾಡಿದರು ಎಂದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕಗಳಿಂದ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಪೌರಾಯುಕ್ತರಾದ GN Chalapathi, taluk panchayat ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಗ್ಯಾರಂಟಿ ಮೀಸಲಾತಿಯ ಅಧ್ಯಕ್ಷ ಮುನಿನಾರಾಯಣಪ್ಪ, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, PCM ಇಲಾಖೆ ಅಧಿಕಾರಿಗಳು ಸೌಲತ್ ಮೆಹಬೂಬ್ ಸೇರಿದಂತೆ ಮತ್ತಿತರರು ಇದ್ದರು.
110ನೆಯ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ವೇದಿಕೆ ಮೇಲೆ ಅಪರೂಪದ ರಾಜಕಾರಣಿ, ಹಿಂದುಳಿದ ವರ್ಗಗಳು, ದೀನ ದಲಿತರು, ಅಲ್ಪಸಂಖ್ಯಾತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿರ್ತಕ್ಕಂಥ ನಾಡು ಕಂಡಂತ ಅಪರೂಪದ ರಾಜಕಾರಣಿ. ಇವರು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ 1915 ಆಗಸ್ಟ್ 21ರಂದು ಜನಿಸ್ತಾರೆ. ಇವರ ತಂದೆಯ ಹೆಸರು ಸಹ ದೇವರಾಜ ಅರಸು, ತಾಯಿ ದೇವಿ ರಮಣ್ಣಿ. ಅವರಿಗೆ ಒಬ್ಬ ಸೋದರ ಇರ್ತಾರೆ, ಕೆಂಪರಾಜ್ ಅರಸು ಅವರು. ಅವರು ಚಲನಚಿತ್ರ ರಂಗದಲ್ಲಿ ಗುರುತಿಸಿಕೊಂಡಿರ್ತಾರೆ. ಅವರು ವಿದ್ಯಾರ್ಥಿ ದಶೆಯಿಂದಲೇ ಒಬ್ಬ ಆಸಕ್ತಿ ಹುಡುಗನಾಗಿ, ಚಿಂತನಶೀಲ ಹುಡುಗನಾಗಿ ಅರಸು ಬೋರ್ಡ್ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಮೈಸೂರಿನಲ್ಲೇ ಮುಗಿಸಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ BSc ಪದವಿ ವ್ಯಾಸಂಗವನ್ನ ಮುಗಿಸ್ತಾರೆ. ಆರ್ಮಿ ಒಂದು ಪರೀಕ್ಷೆಯನ್ನು ಸಹ ಬರೀತಾರೆ. ಅವರಿಗೆ ಆರ್ಮಿಯಲ್ಲಿ ಒಬ್ಬ ಆಫೀಸರ್ ಹುದ್ದೆಯನ್ನು ಸಿಗ್ತದೆ. ಆದ್ರೆ ಅವರ ತಾಯಿ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಇವತ್ತೇನಾದ್ರೂ ಅವರ ತಾಯಿ ಒಪ್ಪಿಗೆ ಕೊಟ್ಟಿದ್ರೆ ದೇಶ ಸೇವೆಗಾಗಿ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸಮಾಜಮುಖಿ ಇಷ್ಟು ಕಾರ್ಯಕ್ರಮಗಳು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಮತ್ತೆ ಅವರು ತನ್ನ ಹುಟ್ಟೂರಿಗೆ ಮರಳಿ ಹೋಗ್ತಾರೆ. ಅವರು ಕೃಷಿಕ ಕುಟುಂಬ, ಚಿಕ್ಕ ಕುಟುಂಬ. ಅವರ ಸಮುದಾಯವೂ ಸಹ ಮೈಸೂರು ಪ್ರಾಂತ್ಯದಲ್ಲಿ ಕಡಿಮೆ ಇರ್ತಕ್ಕಂಥವ್ರು. ಈಗಿನ ಮೈಸೂರು ಅರಸರಿಗೆ ದೂರದ ಸಂಬಂಧಿಕರು ಆಗಿರ್ತಾರೆ. ಅರಸು ಅವರು ತಮ್ಮ 15ನೇ ವಯಸ್ಸಿಗೆ ಚಿಕ್ಕಮ್ಮಣ್ಣಿ ಅನ್ನೋರನ್ನ ಮದುವೆ ಆಗ್ತಾರೆ. ಮದುವೆಯಾಗಿ ಅವರು ಜನಸಂಪರ್ಕವನ್ನ ಬೆಳೆಸಿಕೊಂಡು ಅವರು 1941ರಲ್ಲಿ ವಿದ್ಯಾರ್ಥಿ ಅವರು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಚುನಾವಣೆಯಲ್ಲಿ ಆಯ್ಕೆ ಆಗ್ತಾರೆ. ಆ ಸಂದರ್ಭದಲ್ಲಿ ಭಾರತದ ಸ್ವತಂತ್ರದ ಹೋರಾಟದ ಕಿಚ್ಚು ದೇಶದಾದ್ಯಂತನೂ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಸಹ ಭಾಗವಹಿಸ್ತಾರೆ, ಜೈಲು ವಾಸವನ್ನು ಸಹ ಅನುಭವಿಸ್ತಾರೆ.
ಒಬ್ಬ ಕ್ರಿಯಾಶೀಲ ನಾಯಕನಾಗಿ ಬೆಳೀಲಿಕ್ಕೆ ಹೋರಾಟದ ಮುಖಾಂತರ ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸೋದ್ರ ಮೂಲಕ ಒಬ್ಬ ರಾಜ್ಯ ಒಂದು ಮುಂದಿನ ದಿಕ್ಸೂಚಿಯಾಗಿ ಅವರು ಬೆಳೀತಾರೆ. ಪ್ರಥಮವಾಗಿ ಕಾಂಗ್ರೆಸ್ ಪಕ್ಷದ ಮುಖಾಂತರ 1952ರಲ್ಲಿ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಒಂದು ಆಶೀರ್ವಾದದಿಂದ ಹುಣಸೂರು ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗ್ತಾರೆ. ತದನಂತರ ಅವರು ಸಹ 1957ರಲ್ಲೂ ಸಹ ಮತ್ತೆ ಎರಡನೇ ಬಾರಿಗೂ ಸಹ ಶಾಸಕರಾಗಿ ಆಯ್ಕೆಯಾಗಿ 1962ರಲ್ಲಿ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಅವರ ಸಚಿವ ಸಂಪುಟದಲ್ಲಿ ಅನೇಕ ಖಾತೆಗಳನ್ನ, ಕಾರ್ಮಿಕ ಖಾತೆ ಇರ್ಬೋದು, ಸಾರಿಗೆ ಖಾತೆ ಇರ್ಬೋದು, ಪ್ರವಾಸೋದ್ಯಮ ಖಾತೆ ಇರ್ಬೋದು, ವಾರ್ತಾ ಮತ್ತು ಪ್ರಸಾರ ಇಲಾಖೆ ಖಾತೆ ಇರ್ಬೋದು, ಪಶುಸಂಗೋಪನೆ ಖಾತೆ ಇರ್ಬೋದು, ರೇಷ್ಮೆ ಖಾತೆ, ಈ ರೀತಿ ಅನೇಕ ಖಾತೆಗಳನ್ನ ಸಮರ್ಪಕವಾಗಿ ನಿರ್ವಹಿಸಿರ್ತಕ್ಕಂತಹ ಖ್ಯಾತಿ ಡಿ ದೇವರಾಜ ಅರಸು ಅವರಿಗೆ ಸಲ್ಲುತ್ತದೆ. 1969ರಲ್ಲಿ ಕಾಂಗ್ರೆಸ್ ಪಕ್ಷ ವಿಭಜನೆ ಆಗ್ತದೆ. ಕಾಂಗ್ರೆಸ್ ಓ ಮತ್ತು ಕಾಂಗ್ರೆಸ್ ಆರ್ ಆಗ್ತದೆ. ಕಾಂಗ್ರೆಸ್ ಓ ಪರವಾಗಿ ನಿಜಲಿಂಗಪ್ಪ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿಜಲಿಂಗಪ್ಪ ಅವರು, ವೀರೇಂದ್ರ ಪಾಟೀಲ್ರು, HD ದೇವೇಗೌಡರು, ರಾಮಕೃಷ್ಣ ಹೆಗಡೆ ಅವರು ಗುರುತಿಸ್ಕೊಂತಾರೆ. ಆದ್ರೆ ದೇವರಾಜ ಅರಸು ಅವರು ಇಂದಿರಾ ಗಾಂಧಿ ಪರವಾಗಿ, ಕಾಂಗ್ರೆಸ್ ಆರ್ ಪರವಾಗಿ ಗುರುತಿಸಿಕೊಂಡು ತಮ್ಮ ರಾಜಕೀಯ ಪ್ರಸ್ಥಾನವನ್ನು ಪ್ರಾರಂಭ ಮಾಡ್ತಾರೆ. 1971ರಲ್ಲಿ ಕರ್ನಾಟಕದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗ್ತಾರೆ. ರಾಜ್ಯದ ಒಂದು ಕಾಂಗ್ರೆಸ್ ಪಕ್ಷದ ಎಲ್ಲ ಜವಾಬ್ದಾರಿಯನ್ನು ಸಹ ಡಿ ದೇವರಾಜ ಅರಸು ಅವರು ವಹಿಸ್ಕೊಂತಾರೆ. ಆ ಸಂದರ್ಭದಲ್ಲಿ ಅವರು ಒಂದು ಲೋಕಸಭಾ ಚುನಾವಣೆ ನಡೀತದೆ. 27 ಲೋಕಸಭಾ ಕ್ಷೇತ್ರಗಳಿಗೆ 27 ಲೋಕಸಭಾ ಕ್ಷೇತ್ರಗಳು ಸಹ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಲೋಕಸಭೆಗೆ ಕರೆಸಿಕೊಡ್ತಕ್ಕಂತ ಒಂದು ದಿಟ್ಟತನವನ್ನ ಎದುರಿಸಿ ಆ ಒಂದು ಚುನಾವಣೆಯನ್ನ ನಡೆಸಿಕೊಡ್ತಾರೆ. 1972ರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಇವರು ರಾಜ್ಯದಾದ್ಯಂತ ಎಲ್ರಿಗೂ ಸಹ ಬಿ ಫಾರಂ ಕೊಟ್ಟು ಅಂದಿನ ಒಂದು ಪ್ರಬಲವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ಎದುರಿಸಿಕೊಂಡು ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ನಾಯಕರಾಗಿ ಎಲ್ಲರನ್ನೂ ಸಹ ಒಗ್ಗೂಡಿಸಿಕೊಂಡು ಜಾತ್ಯತೀತವಾಗಿ ಎಲ್ಲ ಸಮುದಾಯಗಳನ್ನ ಒಗ್ಗೂಡಿಸಿಕೊಂಡು ಅಂದಿನ ಒಂದು ಚುನಾವಣೆಯನ್ನು ಎದುರಿಸ್ತಾರೆ. ಆ ಚುನಾವಣೆಯಲ್ಲಿ 216 ಸ್ಥಾನಗಳಿಗೆ 165 ಸ್ಥಾನಗಳನ್ನ ಗೆಲ್ಲುವುದರ ಮೂಲಕ ಕರ್ನಾಟಕದಲ್ಲಿ 8ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಡಿ ದೇವರಾಜ ಅರಸು ಅವರು ತಮ್ಮ ಸಚಿವ ಸಂಪುಟವನ್ನು ಅಷ್ಟೇ ಒಳ್ಳೆಯ ತಂತ್ರಜ್ಞಾನ ಹೊಂದಿರತಕ್ಕಂತಹ, ಒಳ್ಳೆಯ ಜ್ಞಾನಿಗಳನ್ನ ಹೊಂದಿರತಕ್ಕಂತಹ ಸಚಿವ ಸಂಪುಟವನ್ನ ರಚನೆ ಮಾಡಿಕೊಂಡು ಮುಖ್ಯಮಂತ್ರಿಗಳಾಗಿ ಅನೇಕ ಸುಧಾರಣಾ ಕಾರ್ಯಗಳನ್ನ ಈ ಸಮಾಜಕ್ಕೆ ದೂರದೃಷ್ಟಿಯಿಂದ ಅನೇಕ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ದೀನ ದಲಿತರ ಕಲ್ಯಾಣಕ್ಕಾಗಿ ಅವರ ಶಿಕ್ಷಣ, ಆರೋಗ್ಯ, ಉದ್ಯೋಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ತನ್ನದೇ ಆಗಿರ್ತಕ್ಕಂಥ ಒಂದು ಒಂದು ದೂರದೃಷ್ಟಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಇಡೀ ಇತಿಹಾಸದಲ್ಲೇ ಯಾವ ಮುಖ್ಯಮಂತ್ರಿಯು ಮಾಡದೇ ಇರತಕ್ಕಂತಹ ಒಂದು ಅಮೋಘವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ. ಮೊದಲಿಗೆ ಅವರು ಒಂದು ಕ್ರಾಂತಿಕಾರಿ ಒಂದು ಕಾರ್ಯಕ್ರಮ ಅಂದ್ರೆ ಭೂ ಸುಧಾರಣಾ ಚಳವಳಿ ಮಾಡ್ತಾರೆ, ಉಳುವವನೇ ಭೂಮಿ ಅಂತ. ಆ ಒಂದು ಸಂದರ್ಭದಲ್ಲಿ ಜಮೀನ್ದಾರರಿಂದ ಭೂಮಿಯನ್ನು ಕಿತ್ತು ಸಾಗುವಳಿ ಮಾಡ್ತಕ್ಕಂತಹ ರೈತರಿಗೆ ಭೂಮಿ ಹಂಚತಕ್ಕಂತಹ ಒಂದು ಕಾರ್ಯಕ್ರಮ ಮಾಡ್ತಾರೆ. ಸುಮಾರು 21 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಜಮೀನನ್ನ ರೈತರಿಗೆ ಹಂಚೋದ್ರ ಮೂಲಕ ಸುಮಾರು ಬಡವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾನತೆಯ ಜೊತೆಗೆ ಆರ್ಥಿಕವಾಗಿಯೂ ಸಹ ಸಮಾನತೆಯನ್ನ ಕಾಣಲಿಕ್ಕೆ ಕಾರಣೀಭೂತರಾಗ್ತಾರೆ ಡಿ ದೇವರಾಜ ಅರಸು ಅವರು.
ಹೇಳಿದ್ರು 64 ಸಬ್ಜೆಕ್ಟ್ಸ್ ಅಲ್ಲಿ 34 ಡಿಗ್ರಿಗಳನ್ನ ಪಡೆದಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಆದ್ರೆ 140 ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಅಂಬೇಡ್ಕರ್ ಆಗ್ಬೇಕಾಗಿತ್ತು? ಯಾಕೆ ಆಗ್ತಾ ಇಲ್ಲ? ಯಾಕೆ ಗುರಿ ಇಲ್ಲ? ಸೊ ಮಕ್ಕಳಿಗೆ ನಾನು ಹೇಳುವಂಥದ್ದು, ಇಡೀ ಒಂದು ಭಾರತ ದೇಶದಲ್ಲಿ 950ಕ್ಕೂ ಹೆಚ್ಚು ಯೂನಿವರ್ಸಿಟೀಸ್ ಇದಾವೆ, 51,000 ಡಿಗ್ರಿ ಕಾಲೇಜ್ಗಳಿದಾವೆ. ಅದರಲ್ಲಿ 3 ಕೋಟಿ 20 ಲಕ್ಷದಿಂದ 3 ಕೋಟಿ 50 ಲಕ್ಷ ಜನ ವಿದ್ಯಾರ್ಥಿಗಳು ಡಿಗ್ರಿಯನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇದನ್ನ ಮೋಹನ್ ದಾಸ್ ಪೈ ಅನ್ನೋರು ಒಂದು ಅನಾಲಿಸಿಸ್ ರಿಪೋರ್ಟ್ಸ್ ಅನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಪಾಸ್ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು 3 ಕೋಟಿ 50 ಲಕ್ಷದಲ್ಲಿ ಬರೀ 88 ಲಕ್ಷ ಜನ ಅಥವಾ 90 ಲಕ್ಷ ಜನ ಮಾತ್ರ. ಇನ್ನು ಉಳಿದಿರೋರ್ ಕತೆ ಬಿಡಿ. ಪಾಸ್ ಆಗ್ತಾ ಇರ್ತಕ್ಕಂಥ ಸಂಖ್ಯೆಯಲ್ಲಿ 90 ಲಕ್ಷ ಜನದಲ್ಲಿ ಬರೀ 10% ಮಾತ್ರ ಉದ್ಯೋಗಗಳು ಸಿಗ್ತಾ ಇದಾವೆ. ಅದು self employment, government employment, private employment. ಉಳಿದವ್ರ ಕತೆ ಏನು? ಸೊ ಹಾಗಾದ್ರೆ 2 ಕೋಟಿ ಜನಸಂಖ್ಯೆ.